ಈಗ 150 ವೆರೈಟಿಲಿ ಅದರಲ್ಲಿ ಬೇರೆ ಬೇರೆ ಕಲರ್ ಯಾವ ಥರ ವಿಂಗಡಣೆ ಇದೆ ಅದನ್ನು ಹೇಳಿ ನೀವು.
ಕಡ್ಡಿ ವೆರೈಟಿ, ಉಂಡೆ ವೆರೈಟಿ, ಕುತ್ರಿ ಅಂತ ಹೇಳ್ತಾರೆ.
ಹಾಂ, ಇದಕ್ಕೆ ಏನು ಹೇಳ್ತಾರೆ?
ಇದು ಚಕ್ರ.
ಯಾವುದು ಇದು?
ಇದು ಇದರಲ್ಲಿ ಒಂದು 4-5 ವೆರೈಟಿ ಇರ್ತದೆ.
ಈ ಹೂವು ಚಕ್ರ ಅಂತ ಹೇಳ್ತಾರೆ. ಹಾಂ
ಇದು ಚಕ್ರ, ಇದು ಕಡ್ಡಿ.
ಹಾಂ, ಇದಕ್ಕೆ ಕಡ್ಡಿ ಅಂತ ಹೇಳ್ತಾರೆ.
ಕಡ್ಡಿ ಅಂತಾರೆ, ಕಡ್ಡಿ ವೆರೈಟಿ.
ಇದು ಹೂವನ್ನು ಸ್ವಲ್ಪ ಸ್ವಲ್ಪ ತೋರಿಸಿ.
ಇದು ನೋಡಿ, ಇದು ಕಡ್ಡಿ, ಗುಲಾಬಿ ಕಡ್ಡಿ, ಗಂಟಿಗೆ ಕಡ್ಡಿ ಅಂತಾರೆ ಇದಕ್ಕೆ.
ಹಾಂ ಹಾಂ, ಓ, ಇದರಲ್ಲೂ ಬೇರೆ ಬೇರೆ ಥರನೂ.
ಹೌದು, ಇದರಲ್ಲೂ ಕಲರ್ಸ್ ಇರುತ್ತೆ. ಇದು ಕುತ್ರಿ.
ಹಾಂ, ಕುತ್ರಿ ಅಂದರೆ?
ಅದು ವೆರೈಟಿಗೆ ಹೇಳೋದು, ಈ ತರದ ವೆರೈಟಿಗೆ ಕುತ್ರಿ ಅಂತಾರೆ.
ಹಾಂ ಹಾಂ, ಕುತ್ರಿ.
ಇದರಲ್ಲೂ ತುಂಬಾ ಕಲರ್ಸ್ ಇರ್ತದೆ ಕುತ್ರಿ ವೆರೈಟಿಲೂ ಕೂಡ.
ಹಾಂ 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 ಹಾಂ
ಇದು ಈ ಕಲರು, ಸ್ವಲ್ಪ ಡಾರ್ಕ್ ಪರ್ಪಲ್, ಯಜ್ಞಕುಂಡ ಅಂತಾರೆ ಈ ವೆರೈಟಿಲಿ.
ಹಾಂ,
ಇದು ಈ ತರದ ಕಲರು. ಇದು ಕೆಂಪು ಆನೆ ಕಿವಿ.
ಓಹೋ,
ಇದರಲ್ಲಿ ಹಳದಿ ಒಂದು ಬರ್ತದೆ, ಹಳದಿ ಉಂಟು ಈಗ ಮೊಗ್ಗು.
ಹಾಂ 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 ಹಾಂ
ಇದು ಕಪ್ಪುಡೇರೆ ಅಂತಾರೆ.
ಹಾಂ ಹಾಂ.
ಇದು ಹಬ್ಬಲ್ಗೆ ಬಣ್ಣದಲ್ಲಿ ಗುಲಾಬಿ ಕಲರ್.
ಒಂದು ಡೇರೆ ಹೂವಿನಲ್ಲಿ ಬೇರೆ ಬೇರೆ ಕಲರೇ ಇರ್ತದೆ ಅಲ್ಲ ಅದರಲ್ಲಿ?
ಕಲರೇ ಇರ್ತದೆ. ಹೌದು ಹೌದು.
ಹಾಂ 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 ಹಾಂ. ಇದರಲ್ಲಿ ಎಷ್ಟು ಕಲರ್ ಇದೆ ಈಗ?
ಇದರಲ್ಲಿ ಎರಡಿದೆ, ಒಂದು ಹಬ್ಬಲ್ಗೆ ಕಲರು, ಒಂದು ಗುಲಾಬಿ.
ಎರಡು ಕಲರ್ ಇದೆ. ಹಾಂ ಹಾಂ ಹಾಂ
ಇದು ನೋಡಿ, ಇದು ಯಜ್ಞಕುಂಡದಲ್ಲೇ ವೈಟ್. ಇದಕ್ಕೆ ಸುಳಿ ಬಣ್ಣ ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ನಾನು ಹೇಳೋದು ಹಬ್ಬಲ್ಗೆ ಬಣ್ಣದಲ್ಲಿ ಸ್ವಲ್ಪ ಕೊಚ್ಚು ಕೊಚ್ಚು ಎಸಳು, ಹಾಗಾಗಿ ಕೊಚ್ಚು ಹಬ್ಬಲ್ಗೆ ಅಂತ ಹೆಸರು.
ಹಾಂ ಹಾಂ ಹಾಂ. ನೀವೀಗ ಫಸ್ಟ್ ಎಷ್ಟು ಗಿಡ ಮಾಡಿದ್ರಿ ಇವ್ರೆ?
ಫಸ್ಟು 25-30 ವೆರೈಟಿ ಇತ್ತು.
ಹಾಂ
ಅದನ್ನ ಆವಾಗೆಲ್ಲ ಇಷ್ಟೊಂದು ನೀಟಾಗಿ ಮಾಡ್ತಾ ಇರಲಿಲ್ಲ.
ಹಾಂ
ಆಮೇಲೆ ಚಂದ ಮಾಡುವ ಅಂತ ಅನ್ಸೋಕ್ ಶುರು ಆಯಿತು. ಅದನ್ನ ಮಾಡೋಕ್ ಶುರು ಮಾಡಿದ ಮೇಲೆ ಫಸ್ಟ್ ಒಂದ್ಸಲ ಬರೋ ಸೀಸನ್ನಿಗೆ ಒಂದೇ ಒಂದು ಗಡ್ಡೆ ಕೂಡ ಇರಲಿಲ್ಲ, ಅದು ಹಾಳಾಯ್ತು.
ಹಾಂ. ಏನಾಗೋಯ್ತು ಅದು? ಹಾಂ
ನೆಲಕ್ಕೆ ಹಾಕಿದ್ದಾಗಿತ್ತು, ನೆಲಕ್ಕೆ ಇಟ್ಟೆ ಕೂಡ, ಹಾಗಾಗಿ ಪೂರ್ತಿ ಹಾಳಾಗೋಯ್ತು.
ಹಾಂ ಹಾಂ ಹಾಂ
ಆಮೇಲೆ ಮುಂದಿನ ಸಲ ಮತ್ತೆ ಅದನ್ನ ಆ ತಪ್ಪನ್ನ ತಿದ್ದುಕೊಂಡು ಇನ್ನು ಹಾಗೆ ಮಾಡ್ಲಿಕ್ಕಿಲ್ಲ ಅನ್ನೋದು ಗೊತ್ತಾಯ್ತು ಒಂದ್ಸಲ ಅಷ್ಟಾದ್ಮೇಲೆ.
ಹಾಂ ಹಾಂ
ಆಮೇಲೆ ಈ ಥರ ವ್ಯವಸ್ಥೆ ಅಂದರೆ ಫಸ್ಟು ಅಡಿಕೆ ಸಿಪ್ಪೆ ಬೇಸ್ ಮಾಡಿಕೊಂಡು ಮೇಲಿಂದ ಮಣ್ಣು ಹಾಕಿ ಅದ್ರ ಮೇಲೆ ಗಡ್ಡೆ ಇಟ್ಟು, ಗಡ್ಡೆ ಮೇಲಿಂದ 1 ಇಂಚ್ ಮಾತ್ರ ಮಣ್ಣು ಹಾಕಿದ್ರೆ ಅದು ಹುಟ್ಕೊಳ್ತದೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ.
ಮೇ 15ರಿಂದ ಜೂನ್ ಫಸ್ಟ್ ಒಳಗೆ ನಾನು ಮಾಡ್ತೇನೆ ಇದನ್ನು.
ಓಹೋ,
ತುಂಬ ಮಳೆಯಲ್ಲಿ ಹಾಕಲ್ಲ.
ಹೇಳ್ತೀರಿ.
ಇದು ಉಂಡೆ ಪದ್ಮಾವತಿ ಅಂತಾರೆ.
ಹಾಂ, ಇದಕ್ಕೆ ಪದ್ಮಾವತಿ ಅಂತ ಹೇಳ್ತೀರಿ ಈ ಡೇರಿಗೆ.
ಪದ್ಮಾವತಿ ಅಂತಾರೆ. ಇದು ಉಂಡೆ ಪದ್ಮಾವತಿ.
ಉಂಡೆ ಪದ್ಮಾವತಿ ಅಂತಲೂ ಹೇಳ್ತೀರಿ.
ಇದು ಹೋಳಿಗೆ ಲಿಲ್ಲಿ ಪುಟ್ಟು.
ಹಾಂ, ಇದು ಈ ಹೋಳಿಗೆ ಲಿಲ್ಲಿ ಪುಟ್ಟು.
ಇದು ನೋಡಿ, ಹಾ, ಇಲ್ಲೊಂದಿದೆ.
ಹಾಂ, ಈ ಲಿಲ್ಲಿ ಪುಟ್ಟಿನಲ್ಲಿ ಎಷ್ಟು ಜಾತಿ ಇದೆ ನಿಮ್ಮ?
7 ವೆರೈಟಿ ಇದೆ.
7 ವೆರೈಟಿ ಲಿಲ್ಲಿ ಪುಟ್ ಇದೆ.
ಹಾ, 7 ವೆರೈಟಿ ಲಿಲಿ ಪುಟ್ ಇದೆ.
ಈಗ ನೀವು ಈ ಗಿಡ ಎಲ್ಲ ನಾಟಿ ಮಾಡ್ತೀರಲ್ಲ, ನಾಟಿ ಮಾಡಿದ ಗೊಬ್ಬರ ಕೊಡೋದನ್ನು ಹೇಗೆ ಕೊಡ್ತೀರಿ ನೀವು?
ಹಾ,
ಯಾವ ಥರ ಕೊಡ್ತೀರಿ, ಯಾವ ಗೊಬ್ಬರ ಕೊಡ್ತೀರಿ?
ನಾನು ಫಸ್ಟಲ್ಲಿ ಬೆಟ್ಟ ಗೊಬ್ಬರ ಹಾಕಿರೋದ್ರಿಂದ ಗಡ್ಡೆ ಜೊತೆಗೆ ಯಾವುದೇ ಗೊಬ್ಬರನ ಹಾಕಲ್ಲ.
ಹಾಂ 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 ಹಾಂ
ಸುಣ್ಣ ಹಾಕ್ತೇವೆ ನಾವು, ಜವಳು ಅದೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಫಸ್ಟ್ ಮಣ್ಣಿಗೆ ಸುಣ್ಣ ಮಿಕ್ಸ್ ಮಾಡಿ ಆಮೇಲೆ ಗಡ್ಡೆ ಹಾಕ್ತೇವೆ.
ಹಾಂ ಹಾಂ
ಗಡ್ಡೆ ಹಾಕುವಾಗ ಯಾವುದೇ ಗೊಬ್ಬರನ ಹಾಕಲ್ಲ.
ಹಾಂ
ಒಂದು ಗೇಣು ಉದ್ದ ಅಂದರೆ ಒಂದು ಅರ್ಧ ಫೂಟ್ ಎತ್ತರ ಬೆಳೆದ ಮೇಲೆ ನಾವು ಇದಕ್ಕೆ ಗೊಬ್ಬರನ ಸ್ಟಾರ್ಟ್ ಮಾಡೋದು.
ಹಾಂ
ಅದು ನಮ್ಮ ಸಗಣಿ ಮತ್ತು ನೀರು ಮಿಕ್ಸ್ ಮಾಡಿ ಅದನ್ನು ತೆಳುವಾಗುವ ಹಾಗೆ, ದಪ್ಪ ಇರಲಿಕ್ಕಿಲ್ಲ, ತೆಳುವಾದ ಸಗಣಿ ನೀರನ್ನು ಬುಡಕ್ಕೆ ಹಾಕ್ತೇವೆ ವಾರಕ್ಕೊಮ್ಮೆ.
ಹಾಂ
ಇದು ಆಕಾಶ್ ಕಲರ್ ಕಡ್ಡಿ ಅಂತಾರೆ.
ಹೇಳ್ತೀರಿ ನೀವು?
ಇದು ಸಂಡೆ ಮಂಡೆ ಅಂತ. ಇದಕ್ಕೆ 2 ಕಲರ್ ಬರ್ತದೆ.
ಹಾಂ, ಓ, ಇದೆ ಹೂವು ಆಗ್ಬೇಕಾದ್ರೆ ಒಂದು, ಆದ ನಂತರ ಒಂದಲ್ಲ?
ಇಲ್ಲಿದೆ ನೋಡಿ. ಹಾ ಹಾ, ಇಲ್ಲ ಇಲ್ಲ, ಆಗ್ತಾನೆ ಬರ್ತದೆ.
ಹಾಂ ಹಾಂ
ಕೆಲವೊಂದು ಆರೆಂಜಲ್ಲಿ ಫುಲ್ ಆರೆಂಜ್ ಮಾತ್ರ ಇರ್ತದೆ, ಕೆಲವೊಂದರಲ್ಲಿ ಈ ಥರ ಆರೆಂಜ್ ಮತ್ತು ವೈಟ್ ಶೇಡಲ್ಲಿ ಬರ್ತದೆ.
ಹಾಂ, ಎರಡು ಥರ ಬರ್ತದೆ.
ಹಾ ಹೌದು.
ಈಗ ಒಂದು ಹೂವು ಆದ ನಂತರ ಆ ಹೂವು ಎಷ್ಟು ದಿನ ಒಳಗೆ ಇರ್ತದೆ?
ಹಾ, ಮಳೆ, ಹದವಾದ ಮಳೆ ಇದ್ದರೆ 8ರಿಂದ 10 ದಿವಸ ಒಂದು ಹೂವು ಇರ್ತದೆ.
ಹಾಂ ಹಾಂ
ಬಿಸಿಲು ಮತ್ತು ತುಂಬ ಮಳೆ ಆದರೆ 3ರಿಂದ 4 ದಿವಸದಲ್ಲಿ ಹಾಳಾಗ್ತದೆ.
ಹಾಂ. ಈ ಹೂವಿಗೇನು ಮಾರುಕಟ್ಟೆ ಏನಿಲ್ಲ, ಏನಿದೆಯಾ?
ಕೊಟ್ಟರೆ ಉಂಟು, ಇಲ್ಲ ಅನ್ನೋ ಹಾಗಿಲ್ಲ.
ಹಾಂ ಹಾಂ
20 ರೂಪಾಯಿ ಒಂದು ಹೂವು ಸೇಲ್ ಆಗ್ತದೆ.
ಹಾಂ.
ನಾವು ಹೂವು ಸೇಲ್ ಮಾಡೋದಿಲ್ಲ.
ನೀವು ಮಾಡ್ತಾ ಇಲ್ಲ, ನೀವು ಇಲ್ಲಿ ಪೇಟೆ ಹತ್ರನೇ ಇದೆ, ನೀವು ಮಾಡ್ಬೋದು.
ಹೌದು, ಉಂಟು ಉಂಟು, ಮಾಡ್ಬೋದು. ಗಣಪತಿಲೆಲ್ಲ ಕೇಳ್ತಾರೆ, ಕೊಯ್ಕೊಂಡು ಹೋಗೋರಿಗೆ ನಾವು ಹಿಂಗೆ ಕೊಡ್ತೇವೆ.
ಹಾಂ, ಫ್ರೀನೇ ಕೊಟ್ಬಿಡ್ತೀರಿ.
ಹಾ,
ಇದು ಏನು, ಇದು ಯಾವ ಡೇರೆ ಅಂತ ಹೇಳ್ತೀರಿ ನೀವು?
ಇದು ಪ್ಲಾಸ್ಟಿಕ್ ಆರೆಂಜ್ ಅಂತ, ಪಿಂಕ್ ಬೇರೆ ಇದೆ, ಇದು ಆರೆಂಜ್.
ಹಾಂ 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 ಹಾಂ, ಇದು ಆರೆಂಜ್ ಅಂತ ಹೇಳ್ತೀರಿ ನೀವು.
ಹಾ ಹಾ ಹೌದು.
ಈಗ ನೀವು ಈ ಗಿಡ ನಾಟಿ ಮಾಡಿದ್ಮೇಲೆ ಈಗ ಅದಕ್ಕೆ ಸರ್ಕಾರಿ ಗೊಬ್ಬರ ಏನು ಯಾವುದು ಹಾಕುದಿಲ್ಲ ಅಂತ ಹೇಳಿ?
ಹಾ, ಇಲ್ಲ, ಅದೇ ಸರ್ಕಾರಿ ಗೊಬ್ಬರ ನಾವು ಮಣ್ಣಿಗೇನು ಹಾಕಲ್ಲ.
ಹಾಂ
ಸ್ಪ್ರೇ ಮಾಡ್ತೇವೆ. NPK ಅಂದರೆ 19 19 19 19 ಬರ್ತದೆ.
ಹಾಂ
ಅದನ್ನ ಲಿಕ್ವಿಡ್ ಮಾಡಿ ಸ್ಪ್ರೇ ಮಾಡ್ತೇವೆ.
ಹಾಂ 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 ಹಾಂ. ಸ್ಪ್ರೇ ಮಾಡ್ತೀರಿ ನೀವು?
ಹಾ, ಸ್ಪ್ರೇ ಮಾಡ್ತೇವೆ.
ಅದು ಎಷ್ಟು ದಿನಕ್ಕೊಂದ್ಸಲ ಸ್ಪ್ರೇ ಮಾಡ್ತೀರಿ?
20ರಿಂದ 25 ದಿವ್ಸಕ್ಕೆ ಒಂದ್ಸಲ ಸ್ಪ್ರೇ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ
ನಮಗೆ ಅಷ್ಟು ಟೈಮಿಗೆ ಆಗೋದಿಲ್ಲ, ಒಂದೊಂದ್ಸಲ ಒಂದು ತಿಂಗಳಾಗ್ತದೆ.
ಹಾಂ, ಅಂತೂ ಮಾಡ್ತೀರಿ.
ಹೌದು. ಹಾ ಹಾ, ಮಾಡ್ತೇವೆ.
ಈಗ
ಒಟ್ಟು ಒಮ್ಮೆ ಎಲ್ಲ ನೀವು ಹೂವು ಮೊಗ್ಗು ಬರುವಲ್ಲಿವರೆಗೆ ಒಂದು 2 ಸಲ ಸ್ಪ್ರೇ ಮಾಡ್ತೇವೆ.
ಹಾಂ, ಈ ಮೊಗ್ಗಿನ ಪ್ರಮಾಣ ಹೆಚ್ಚಾಗ್ಲಿಕ್ಕೆ ಮತ್ತೆ ಏನಾದರೂ ಔಷಧಿ ಕೊಡೋದು ಅದೇನಾದರೂ ಉಂಟಾ ನಿಮ್ಮಲ್ಲಿ?
ಇಲ್ಲ, ಅಂದ್ರೆ ಔಷಧಿ ಏನು ಮಾಡೋದಿಲ್ಲ.
ಹಾಂ
ನಾವು ನೆಲಕ್ಕೆ ಇಡೋದ್ರಿಂದ ಇದಕ್ಕೆ ಏನಿಲ್ಲ ಅಂದ್ರೂ 3ರಿಂದ 4 ಹಿಳ್ಳನ್ನ ನಾವು ಬಿಟ್ಟಿರ್ತೇವೆ.
ಹಾಂ
ಅದಕ್ಕಿಂತ ಕಡಿಮೆ ಹಿಳ್ಳುಗಳ ಇದ್ದಿದ್ದನ್ನ ಮಾತ್ರ ಕೊಡ್ತೇವೆ ನಾವು ಗಿಡ ಸೇಲ್ ಮಾಡೋದ್ರಿಂದ.
ಹಾಂ ಹಾಂ
4 ಗಿಡನ ಬಿಟ್ಟು ನಮಗೆ ಹೂವಾಗಲಿಕ್ಕೆ 4 ಹಿಳ್ಳನ್ನ ಬಿಟ್ಟು ಅದಕ್ಕಿಂತ ಜಾಸ್ತಿ ಇರೋದನ್ನ ನಾವು ಸೇಲ್ ಮಾಡ್ತೇವೆ.
ಹಾಂ ಹಾಂ, ಸೇಲ್ ಮಾಡಿ.
ಇದು ಅದೇ ಹಬ್ಬಲಿಗೆ ಬಣ್ಣದ ಕೊಚ್ಚು ಅಂತ.
ಹಬ್ಬಲ್ಗೆ ಬಣ್ಣದ ಕೊಚ್ಚು ಅಂತ ಹೇಳ್ತೀರಿ.
ಹಾ ಹೌದು ಹೌದು ಹೌದು.
ಇದೇ ಈ ಡೇರೆಗೆ ಇಲ್ಲಿದೆಯಲ್ಲ,
ಇದು ಪಿಂಕ್ ಮತ್ತೆ ಬಿಳಿ ಶೇಡಲ್ಲಿರೋ ಉಂಡೆ ಅಂತ ನಾನು ಹೇಳೋದು. ಇದರ ಹೆಸರು ನನ್ಗೆ ಗೊತ್ತಿಲ್ಲ.
ನೀವು ಒರಿಜಿನಲ್ ಹೆಸರು ನಿಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಈಗ ನೀವು ಈ ಗಿಡಕ್ಕೆ ನಾಟಿ ಮಾಡ್ಬೇಕಾದ್ರೆ ಇಂತಿಷ್ಟೇ ದೂರದಲ್ಲಿ ಏನಾದ್ರು ಏನು?
ಹ್ಮ್. ಹೌದು, 1.5 ಫೂಟಿಂದ 2 ಫೂಟ್ ಅಂತರ ಬೇಕು.
ಹ್ಮ್
ಹಾಕ್ತಾ ಇರ್ಬೇಕಿದ್ರೆ ಸಣ್ಣದ ಅಂದ್ರೆ ಇದು ಜಾಗ ದೂರ ಆಯ್ತು ಹಾಕಿದ್ದು ಗಿಡ ಹಾಕಿದ್ದು ಅನಿಸ್ತದೆ.
ಹಾ
ಆದ್ರೆ ದೊಡ್ಡ ಆದವಾಗ ಇದೆ ಹೀಗೆ ಅವು ಹಾಕಿದ್ದು ಹತ್ರ ಆಯ್ತೇನೋ ಅನ್ಸುವಷ್ಟು ದೊಡ್ಡ ಬೆಳೆದು ಬಿಡ್ತದೆ.
ಹಾ
ಹಾಗಾಗಿ ಸ್ವಲ್ಪ ಗ್ಯಾಪ್ ಇಟ್ಟು 1.5ರಿಂದ 2 ಫೂಟು ಅಂತರದಲ್ಲಿ ಗಡ್ಡೆನ ಇಡಬೇಕು.
ಹಾ ಹಾ. ಈಗ ಮಳೆ ಜಾಸ್ತಿ ಆದ್ರೆ ಆವಾಗ ಆ ಸಂದರ್ಭದಲ್ಲಿ ಏನಾದ್ರು ಹಾಳಾಗೋದು, ಗಿಡ ಸಾಯೋದು, ಅಥವಾ ಏನಾದ್ರು ಏನೋ ರೋಗ ಏನೇನು ಬರ್ತದೆ ಇದು?
ಹಾ. ಹ್ಮ್. ಅದಕ್ಕೆ ನಾವೇ ನೋಡಿ ಪ್ರಯೋಗ ಮಾಡೇನೆ ಕಲ್ತ್ಕೊಳ್ಬೇಕು.
ಹ್ಮ್
ಕೊಳೆ ಬರ್ತದೆ, ತುಂಬಾ ಪ್ರಮಾಣದ ಕೊಳೆ ಬರೋದಿದೆ.
ಹಾ.
ಇದೆ ಇವಾಗ ಈ ತರ ಆಗ್ಬಿಟ್ಟಿದೆ ಈ ಮಳೆ ಮುಗಿಯೋದ್ರೊಳಗೆ.
ಹೌದು, ಇದು ಕೆಂಪು ಕಲರ್ ಹಳದಿ ಕಲರ್ ಆಗಿದೆ ಅಲ್ಲ ಇದು.
ಹೌದು ಹೌದು, ಇದು ಕೊಳೆ.
ಹಾ, ಅದಕ್ಕೇನು ಏನು ಔಷಧ ಮಾಡ್ತೀರಿ ನೀವು
ಇದಕ್ಕೆ ನಾವು ತುತ್ತ ಸುಣ್ಣನೇ ಹೊಡೆಯೋದು.
ಹಾ, ಸುಪ್ಪ ತುತ್ತ ಸುಣ್ಣ ಹೊಡೆದ್ರೆ ಸಾಕಾಗ್ತದೆ ಇದು.
ಹೌದು. ಹಾ ಹಾ, ತುತ್ತ ಸುಣ್ಣನೇ ಹೊಡಿಬೇಕು.
ಹ್ಮ್
ಅದು ಈಗ 15 ದಿವಸದ ಹಿಂದೆ ಹೊಡೆದಿದ್ನಲ್ಲ, ಈಗ ಮತ್ತೆ ಬಂದ್ಬಿಟ್ಟಿದೆ ಅಂದ್ರೆ ಅದು ಆಗೋದಿಲ್ಲ.
ಹಾ ಹಾ
ಬಂದಷ್ಟು ಸತಿ ಹೊಡೆಯೋದೇ, ಇಲ್ದಿದ್ರೆ ಕರಗ್ತದೆ, ಪೂರ್ತಿ ಗಿಡ ಹಾಳಾಗ್ಬಿಡ್ತದೆ.
ಹಾ ಹಾ ಹಾ
ಅಡಿಕೆ ಹಂಗಲ್ಲ, ಇದಕ್ಕೆ ಎಲೆ ಹೊಸದಾಗಿ ಬರೋದ್ರಿಂದ, ಬೆಳವಣಿಗೆ ಇರೋದ್ರಿಂದ ಗಿಡಕ್ಕೆ ಇದಕ್ಕೆ ಬೆಳೀತಾ ಇದ್ದಂಗೂ ನಾವು ಬೋರ್ಡೋ ದ್ರಾವಣವನ್ನ ಹಳು ಇದ್ದಾಗ, ಮಳೆ ಇಲ್ಲದೆ ಇರೋ ಟೈಮಲ್ಲಿ ಹೊಡಿಬೇಕು.
ಹಾ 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 ಹೊಡಿಬೇಕು.
ಕಂಟ್ರೋಲಲ್ಲಿ ಇರ್ತದೆ, ಬರೋದು ಸ್ವಲ್ಪ ಕಡಿಮೆ ಆಗ್ತದೆ.
ಹಾ ಹಾ. ಮೊಗ್ಗು ಬಿಡ್ಲಿಕ್ಕೆ ಎಷ್ಟು ತಿಂಗಳ ಬೇಕು? ನಾಟಿ ಮಾಡಿದ ಎಷ್ಟು ತಿಂಗಳ?
ನಾಟಿ ಮಾಡಿ ಒಂದು ತಿಂಗಳದಲ್ಲಿ 1-2 ಫೂಟ್ ಎತ್ತರ ಬೆಳೀತದೆ ಗಿಡ.
ಹಾ
ಹಾ, 1-1.5 ಫೂಟ್ ಎತ್ತರ ಬೆಳೀತದೆ. ಅಂದ್ರೆ ಆವಾಗ ನಾವು ಹಿಳ್ಳನ್ನ ಕೊಡೋದಿದ್ರೆ ಆ ಟೈಮಲ್ಲಿ ಕಿತ್ತು ಕೊಟ್ಟು ಬಿಡ್ತೇವೆ.
ಹಾ. ನೀವೀಗ ಇದನ್ನ ವ್ಯಾಪಾರನೂ ಮಾಡ್ತೀರಿ, ಗಿಡವನ್ನು ಕೊಡ್ತೀರಿ ನೀವು ಆಗ್ತದೆ.
ಹಾ, ಮಾಡ್ತೇವೆ. ಹೌದು ಹೌದು, ಎಕ್ಸ್ಟ್ರಾ ಇರೋದನ್ನ ಮಾತ್ರ ಕೊಡ್ತೇವೆ.
ಈಗ ನೀವು ಹೊರಗಿನಿಂದ ಏನಾದ್ರು ಕೊರಿಯರ್ ಕಳಿಸೋ ಸಾಧ್ಯತೆ ಇದೆಯಾ ಅಥವಾ ಇಲ್ಲಿ ಸ್ಥಳೀಯರಿಗೆ
ಇಲ್ಲ, ಗಡ್ಡೆನ ಮಾತ್ರ ಕಳಿಸ್ಬೋದು, ಬಿಟ್ರೆ ಹಿಳ್ಳೆಲ್ಲ ಉಳಿಯೋದಿಲ್ಲ.
ಗಿಡ ಕಳ್ಸಿದ?
ಹಿಳ್ಳು ಬೇಕಾದವರು, ಗಿಡ ಬೇಕಾದವರು ಅವರು ಮನೆಗೆ ಬಂದು ತಗೊಂಡೋಗ್ಬೇಕು.
ಹಾ ಹಾ. ಗೆಡ್ಡೆ ಗೆಡ್ಡೆ ಕೊಡೋದು ಉಂಟಾ ನಿಮ್ದು?
ಹಾ, ಗಡ್ಡೆ ಮಾಡ್ತೇವೆ, ಅದನ್ನೆಲ್ಲಾನು ಅಷ್ಟೇ.
ಹಾ
ನಮ್ಮಲ್ಲಿ ನಮಗೆ ಎಷ್ಟು ಎಕ್ಸ್ಟ್ರಾ ಇದೆ ಅಂದ್ರೆ ನಾವು ನಮಗೆ ಬಿಟ್ಟು ಮನೆಗೆ ಬಿಟ್ಟು ಮತ್ತೆ ಎಕ್ಸ್ಟ್ರಾ ಇರೋದನ್ನ ಮಾತ್ರ ಕೊಡ್ತೇವೆ.
ಹಾ ಹಾ. ಬೇಕಾದವರಿಗೆ ಯಾವ ಟೈಮ್ನಲ್ಲಿ ನಿಮ್ಮನ್ನು ಸಂಪರ್ಕ ಮಾಡಿ?
ಜುಲೈ 15ರ ನಂತರ.
ಯಾವುದು ಡೇರೆ ಇದು?
ಇದು ಲಿಲಿಪುಟ್ಟಲ್ಲಿ ಹಳದಿ, ಇದು ಬೂದಿ ಕಲರಲ್ಲಿ ಇದೆ.
ಹಾ
ಇದು ನನ್ನ ಫ್ರೆಂಡ್ ಒಬ್ರು ಕಳಿಸಿದ್ದಾಗಿತ್ತು ಕೊಡಗಿಂದ, ಹಾಗಾಗಿ ನಾನು ಕೊಡಗಿನ ಡೇರೆ ಅಂತಾನೆ ಹೆಸರಿಟ್ಟಿದ್ದೇನೆ.
ಹಾ. ಯಾವ್ಯಾವ ಕಡೆಯಿಂದ ಡೇರೆ ಈ ಗಿಡಗಳನ್ನು ತಂದಿದ್ದೀರಿ ನೀವು?
ನಾನು ಫಸ್ಟ್ ಎಲ್ಲ ನನ್ನ ರಿಲೇಷನ್ ಅವರಿಂದ ಕೊಟ್ಟಿದ್ದಾರೆ, ನನ್ನ ಅತ್ತಿಗೆಯ ಅತ್ತೆಯವರು ನನಗೆ ಫಸ್ಟ್ ಗಿಡ ಕೊಟ್ಟವರು ಅವರು.
ಹಾ
ಆಮೇಲೆ ದುಡ್ಡು ಕೊಟ್ಟು ತರೋಣ ಅಂತ ಶುರುವಾಯಿತು.
ಹಾ.
ಅಂದರೆ ಜಾತಿ ಎಲ್ಲ ಚಂದದ್ದು ಸಿಕ್ಕೋದಿಲ್ಲ, ಬೇರೆ ಬೇರೆ ಜಾತಿ ದುಡ್ಡು ಕೊಟ್ಟರೆ ಸಿಗ್ತದೆ ಅನ್ನೋ ಕಾರಣಕ್ಕೆ ದುಡ್ಡು ಹಾಕಿ ದುಡ್ಡು ಕೊಟ್ಟು ಒಂದು ಹಿಳ್ಳಿಗೆ 50, 60, ಮತ್ತು ಗಿಡ ಆದರೆ 100, 150 ಎಲ್ಲ ಕೊಟ್ಟು ತಂದು ವೆರೈಟಿ ಮಾಡಿದ್ವಿ.
ಬೇರೆ ಬೇರೆ ಜಾತಿ ವೆರೈಟಿ ಎಲ್ಲ. ಹ್ಮ್ ಹಾ ಹಾ
ಆಮೇಲೆ ಈ ನಾವು ದುಡ್ಡು ಹಾಕಿದ್ವಲ್ಲ, ಇನ್ನು ಪುಕ್ಕಟೆ ಕೊಡಲಿಕ್ಕೆ ನಮಗೂ ಮನಸ್ಸಾಗಲ್ಲ ಅನ್ನೋ ಕಾರಣಕ್ಕೆ ಹಿಳ್ಳು ಕೊಡೋ ಇದು ಶುರುವಾಯಿತು ಮಾರಾಟ.
ಹಾ. ಓಹೋ ಈಗ ನೀವು ಬೇರೆ ಬೇರೆ ಕಡೆಯಿಂದ ಹೋದಲ್ಲೆಲ್ಲ ಕಂಡ್ರೆ ನೀವು ಅದನ್ನ ಕೇಳಿ ತಗೊಳ್ತೀರಿ, ದುಡ್ಡು ಕೊಟ್ಟು ತಗೊಳ್ತೀರಿ.
ಹಾ, ತಗೊಳ್ತೇವೆ. ಹಾ, ದುಡ್ಡು ಕೊಟ್ಟು ತಗೊಂಡ್ ಬರೋದೇ ಜಾಸ್ತಿ.
ಈ ಕಡೆ ನೋಡಿ, ಇದಕ್ಕೇನು ಹೇಳ್ತೀರಿ ನೀವು ಈಗ? ಇದಕ್ಕೆ ಕೆಂಪು ಕೊತ್ರಿ, ಇದು ಕೆಂಪು ಕೊತ್ರಿ ಅಂತ ಹೇಳ್ತೀರಿ ಇದಕ್ಕೆ.
ಇದು ಕೆಂಪು ಕುತ್ರಿ. ಹಾ, ಕೆಂಪು ಕುತ್ರಿ. ಹೌದು ಹೌದು.
ಇದು ಪಕ್ಕದ್ದು
ಅದು ಅದೇ ಕೊಡಗಿನ ಡೇರೆ ಅಂತ ಹೆಸರಿಟ್ಟಿದ್ದಾನೆ.
ಕೊಡಗಿನ ಡೇರಿಯಾನೇ ಅದು.
ಅದೇ ಅದೇ ಹೌದು.
ಆ ಕಡೆ ಹಾಂ, ಕೆಂಪು ಕಡ್ಡಿ ಅಂತ.
ಇದು ಕೆಂಪು ಕಡ್ಡಿ. ಹಾ,
ಇದು ನಮ್ಮ ಕಡೆ ಮೊದಲಿಂದ ಇರೋ ಡೇರಿಯನ್ನೇ ಅಲ್ವಾ ಇದು?
ಹೌದು ಹೌದು.
ಹಾಂ.
ಇದೆಲ್ಲ ಇಲ್ಲಿ ಯಲ್ಲಾಪುರ, ಸಿರ್ಸಿ, ಸಿದ್ದಾಪುರ ಎಲ್ಲಿ ಬೇಕಾದ್ರೂ ಡೇರೆ ಮಾಡೋರ ಹತ್ರ ಸಿಗ್ತದೆ.
ಈಗ ನೀವು ಇಷ್ಟೆಲ್ಲ ಡೇರೆಗಳನ್ನ ನೀವು ಮಾಡಿದಿರಿ, ಮುಖ್ಯವಾಗಿ ಬರುವ ತೊಂದರೆ ಏನು ನಿಮ್ಮ ಅಭಿಪ್ರಾಯ ಬರ್ತದೆ?
ಹಾ, ಮಳೆ ಹೆಚ್ಚಾದ್ರೆ ಬೇರ್ ಕೊಳೆ ರೋಗ ಅಂದ್ರೆ ಗಡ್ಡೆ ಕೊಳೆ ರೋಗ ಬರ್ತದೆ.
ಮಳೆ ಕಡಿಮೆ ಆದ್ರೆ
ಎಲೆ ಎಲ್ಲ ಕೊಳೆದು ಕೊಳೆ ರೋಗನೂ ಬರ್ತದೆ. ಹುಳದ ಕಾಟ ಬರ್ತದೆ. ಬಾಧೆನೂ ಅಷ್ಟೇ ಉಂಟು. ಅದನ್ನೆಲ್ಲ ಮೀರಿ ಹೂವಾದಾಗ ಖುಷಿನೂ ಅಷ್ಟೇ ಉಂಟು.
ಈಗ ನೀವು ಈ ಗಡ್ಡೆಗಳನ್ನೆಲ್ಲ ಇವು ಬರೋ ವರ್ಷಕ್ಕೆ ಇಟ್ಕೊಳ್ಬೇಕು, ಅದನ್ನ ಹೇಗೆ ಇಟ್ಕೊಳ್ತೀರಿ?
ಇದು ಹೂವು ಮುಗಿದ ಮೇಲೆ
ಹಾಂ
ಗಿಡ ಕಡ್ದು ಒಂದು 8 ದಿವಸ ಒಣಗಿಸ್ತೇವೆ, ಮಣ್ಣು
ಒಣಗಬೇಕು.
ಹಾಂ
ಗಡ್ಡೆ ಎಲ್ಲನೂ ಕೂಡ
ಅದು ಒಣಗಿ ಅದು ನಾವು ಸೊಟ್ಟಾಗುದು ಅಂತ ಹೇಳ್ತೇವೆ.
ಹಾಂ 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 ಹಾಂ
ಒಣಗಿ ಅದು ಡ್ರೈ ಆದ್ಮೇಲೆ ಅದು ಗಡ್ಡೆನೂ ಡ್ರೈ ಆಗ್ಬೇಕು ಒಳಗಡೆಯಿಂದ. ಅಷ್ಟಾದ್ಮೇಲೆ ಅದರ ನಿಧಾನವಾಗಿ ತೆಗಿಬೇಕು.
ಹಾಂ ಈ ಗಿಡ ಕಟ್ ಮಾಡಿಬಿಡ್ತೀರಿ.
ಬಂಚಲ್ಲೇ.
ಹಾ, ಬುಡ ಕಟ್ ಮಾಡಿ ಆ ಬಂಚ್ ಬಂಚ್ ಇರ್ತದೆ ಅದಕ್ಕೆ ಗಡ್ಡೆಗಳು.
ಹಾಂ, ನೀವು ಹಾಂ
ಆ ಬಂಚ್ ಹಾಗೆ ತೆಗೆದು ನಿಧಾನವಾಗಿ ನಮ್ಮದು ಒಂದು ಕಡೆಗೆ ಸ್ಟಾಕ್ ಮಾಡೋದಿದೆ ಜಾಗ, ಅಲ್ಲಿ ತಗೊಂಡೋಗಿ ಇಡುವಂಥದ್ದು.
ಹಾಂ ಹಾಂ ಈಗ ಸಾದಾ ಇಟ್ಟು ಬಿಡ್ತೀರಿ ನೀವು.
ಸಾದಾ ಇಡ್ತೇವೆ, ಕೆಳಗಡೆ ಒಂದು ಲೇಯರ್ ಮಣ್ಣು ಹಾಕಿ ಅದ್ರ ಇಟ್ಟು ಮತ್ತು ಮೇಲ್ಗಡೆನೆ ಒಂದು ಲೇಯರ್ ಮಣ್ಣು ಹಾಕಿ ಅದಕ್ಕೆ ತಂಪಿರುವಂಗೆ ಮುಚ್ಚಿಡಬೇಕು.
ಹಾಂ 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 ಹಾಂ
ಮೇಲ್ಗಡೆಯಿಂದ ಡೈರೆಕ್ಟ್ ಆಗಿ ಬಿಸಿಲು ಬೀಳ್ಲಿಕ್ಕಿಲ್ಲ ಅದಕ್ಕೆ.
ಹಾಂ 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 ಬೇಗ ಬಿಸಿಲು ಬಿದ್ದರೆ
ಹೌದು. ನಾವು ಮತ್ತೆ ಈ ಭಾಳ ಜನ ಕೊಟ್ಟೆಲಿ ಇಡ್ತಾರೆ, ಈ ಕಪ್ಪು ಕೊಟ್ಟೆಲಿ ಇಟ್ಟು ಬಿಡ್ತಾರೆ.
ಹಾಂ ಹಾಂ
ಅದು ಉಳಿದು ಮುಂದಿನ ವರ್ಷ ತೆಗಿಬೇಕಾದ್ರೆ ಎಲ್ಲ ಜಳ್ಳಾಗ್ಬಿಡ್ತದೆ.
ಇದು ಮಡಿಕೇರಿ ಕಡ್ಡಿ ಅಂತ, ಮಡಿಕೇರಿಯಿಂದಾನೇ ಬಂದಿರೋದು.
ಓಹೋ, ಅದಕ್ಕೆ ನೀವು ಅಲ್ಲಿ ಎಲ್ಲಿಂದ ತಂದಿದ್ದೀರೋ ಅದ್ರ ಹೆಸರು ಇಟ್ಬಿಡ್ತೀರಲ್ಲ.
ಹಾ, ಅದನ್ನೇ ಹೆಸರಿಟ್ಟು ಇಡೋದೇ. ಇದು ಬಿಸ್ಕೆಟ್ ಕಲರ್ ಉಂಡೆ. ಇದು ಸಾಗರದಿಂದ ತಂದಿರೋದಾಗಿತ್ತು.
ಹಾಂ
ಲಿಲ್ಲಿ ಪುಟ್ ಶೇಪಲ್ಲಿದೆ ಅಂತ ಸಾಗರ್ ಲಿಲ್ಲಿ ಅಂತ ಹೆಸರಿಟ್ಟು. ಇದು ಪ್ಲಾಸ್ಟಿಕ್ ಉಂಡೆ. ಇದು ಅಮೇರಿಕನ್ ಕಡ್ಡಿ ಪರ್ಪಲ್ ಅಲ್ಲಿ.
ಹಾಂ
ಇದು ಕೇಸರಿ ಕೊಟ್ಟೆ. ಇದು ಕಣಿಗಲ್ ಬಣ್ಣ ಅಂತಾರಲ್ಲ ಅದೇ.
ಈಗ ನೀವೊಂದು ಇದಕ್ಕೊಂದು ಹೆಸರು ಬರ್ಬೇಕಾದ್ರೆ ಆ ಕಲರು ಅಥವಾ ತಂದಿರೋ ಸ್ಥಳ ಇದೆಲ್ಲ ನೋಡಿ ಬಂದಿರ್ತದೆ ಅಲ್ಲ, ಅವ್ರ ಹೆಸರು ಇರ್ತದೆ.
ಹಾ ಹಾ, ಹಾಗೆ. ಹಾ, ನಮ್ಗೆ ಯಾರು ಕೊಟ್ಟಿರ್ತಾರ ಅವ್ರ ಹೆಸರು ಎಲ್ಲ ಅವ್ರ ಊರ ಹೆಸರು ಹೀಗೆ.
ಈಗ ನೀವು ಹೊಸದಾಗಿ ಗಿಡ ಇದನ್ನ ಬೆಳೆಸೋರಿಗೆ ಏನ್ ಹೇಳ್ತೀರಿ ನೀವು?
ಹಾ. ಹೊಸದಾಗಿ ಬೆಳೆಸೋರಿಗೆ ಅವರು ಮೆಂಟಲಿ ಪ್ರಿಪೇರ್ ಆಗ್ಬೇಕು.
ಹಾಂ
ಗಿಡ ಸಾಯ್ತದೆ, ನಾನು ಅದನ್ನ ಗಟ್ಟಿ ನಿಭಾಯಿಸ್ತೇನೆ ಅಂತ.
ಹಾಂ
ಯಾಕಂದ್ರೆ ಡೇರೆ ತುಂಬಾ ನಾಜೂಕು. ಯಾರೋ ಮಾಡಿದ್ರು ನಾವು ಬೆಳೆಸುವ ಅಂತ ಬೆಳ್ಸಿಕ್ ಹೋದ್ರೆ ಒಂದೇ ವರ್ಷ ವೆರೈಟಿ ಕಲೆಕ್ಟ್ ಮಾಡೋಕ್ ಆಗಲ್ಲ.
ಹಾಂ
ಇಷ್ಟು ಚೆನ್ನಾಗಿ ಬರೋದು ಇಲ್ಲ ಒಂದೇ ವರ್ಷಕ್ಕೆ. ಪ್ರಯತ್ನ ಪಡ್ಬೇಕು, ಕಷ್ಟ ಪಡ್ಬೇಕು, ತುಂಬಾ ಶ್ರಮ ಇದೆ.
ಇದಕ್ಕೆ
ಡೇರೆ ಗಿಡಕ್ಕೆ ಟ್ರೈನಿಂಗ್ ಎಲ್ಲೂ ಇಲ್ಲ. ನಾನು ಈಗ ಇಷ್ಟ ಬೆಳೆಸಿದ್ರು ನನ್ಕಿಂತ ತುಂಬಾ ಚೆನ್ನಾಗಿ ಬೆಳೆಸೋರ್ನ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತೇನೆ. ಚೆನ್ನಾಗಿ ಬೆಳೆಸ್ತಾರೆ ಅನ್ನೋದು ನಂಗೆ ಗೊತ್ತಾದ್ರೆ ಸಿರ್ಸಿ ಆಗ್ಲಿ, ಸಿದ್ದಾಪುರ ಆಗ್ಲಿ, ಸಾಗರ ಆಗ್ಲಿ, ಎಲ್ಲೇ ಆದ್ರೂ ವರ್ಷದಲ್ಲಿ 2 ಮನೆಗೆ ನಾನು ವಿಸಿಟ್ ಮಾಡೇ ಮಾಡ್ತೇನೆ ಡೇರೆ ಸೀಸನ್ ಅಲ್ಲಿ. ಅವ್ರು ಹೇಗೆ ಬೆಳೆಸಿದ್ದಾರೆ, ನಾವು ಅಳವಡಿಸ್ಕೊಳ್ಬೋದಾ ಹೇಗೆ, ನೋಡ್ಲಿಕ್ಕೆ.
ನೀವೀಗ ಒಬ್ಬ ಗೃಹಿಣಿ, ನೀವು ಈ ಡೇರೆ ಕೆಲಸನೂ ಮಾಡ್ತೀರಿ, ಮನೆ ಕೆಲಸನೂ ಇರ್ತದೆ, ನೀವೇ ಮಾಡಬೇಕು, ಅದೆಲ್ಲ ನಿಭಾಯಿಸ್ಲಿಕ್ಕೆ ಆಗ್ತದೆ?
ಹ್ಮ್. ಹಾ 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 ಹೌದು ಹೌದು. ಆಸಕ್ತಿ ಇದ್ರೆ ಎಲ್ಲವನ್ನು ನಿಭಾಯಿಸ್ಬೋದು. ನಮ್ಮ ಹತ್ರ ಆಗಲ್ಲ ಅಂದ್ರೆ ಮೆಂಟಲಿ ಫಿಕ್ಸ್ ಆಗ್ಬಿಟ್ರೆ, ಇಲ್ಲ ನಮ್ಮ ಹತ್ರ ಮಕ್ಳು ಸಣ್ಣವರಿದ್ದಾರೆ, ಮನೇಲಿ ಯಾರೂ ಇಲ್ಲ, ಗಿಡನೂ ಬೆಳೆಸೋದು ಕಷ್ಟ ಆಗ್ತದೆ, ಹಿಂಗ ಅಂದ್ಕೊಂಡ್ರೆ ನಾವು ಮನೆಯಲ್ಲೇ ಇದ್ದೇ ನಮ್ಮ ಜೀವನ ಕಳೀತದೆ. ಇನ್ನು ಇಲ್ಲ ನಾವು ಮಾಡ್ಬೋದು, ಮಕ್ಳು ಸಣ್ಣ ಇದ್ರೇನು ಅವ್ರ ಜೊತೆ ಅವರೊಟ್ಟಿಗೆ ಅವ್ರನ್ನೂ ತಂದು ನಾವು ಅವರೊಟ್ಟಿಗೆನೆ ಬೆಳೆಸೋಣ ಹೀಗ್ ಅಂದ್ಕೊಂಡ್ರೆ ಎಷ್ಟು ಬೇಕಾದ್ರೂ ಗಿಡನ ಬೆಳೆಸ್ಬೋದು.
ಇದು ಶ್ವೇತಾ ಗೇರ್ಗದ್ದೆಯವರ ಮಾತು. ಇವರು ಕಳೆದ 6 ವರ್ಷಗಳಿಂದ ಯಲ್ಲಾಪುರ ಹತ್ತಿರದ ತಮ್ಮ ಮನೆಯಂಗಳದಲ್ಲಿ ಪತಿ vishvanatha geragaddeಯವರ ಪ್ರೋತ್ಸಾಹದೊಂದಿಗೆ 150ಕ್ಕೂ ಹೆಚ್ಚು ಜಾತಿಯ ಡೇರೆ ಹೂವುಗಳನ್ನು ಅರಳಿಸುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಾರಿಸಿ, ಲೈಕ್ ಒತ್ತಿ, ಹಂಚಿಕೊಂಡು ಬೆಂಬಲ ನೀಡಿ. ಧನ್ಯವಾದಗಳು.